ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ನಮ್ಮೂರು ಯೂಟ್ಯೂಬ್ ಚಾನಲ್. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ subscribe ಆಗಲಿಲ್ಲ ಅಂದರೆ ಈ ಕೂಡಲೇ subscribe ಆಗಿ ಎಲ್ಲ ರೀತಿಯ ಒಂದು ಹಾಡುಗಳನ್ನು ನೀವು ತಿಳಿದುಕೊಳ್ಳಬಹುದು. ಇವತ್ತು ನಾನು ಒಂದು ಜಾನಪದ ಹಾಡನ್ನು ಹಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ರಾಮ ಮಂದಿರದ ಉದ್ಘಾಟನಾ ಸಮಾರಂಭದ ಅಂಗವಾಗಿ ನನ್ನದೊಂದು ಚಿಕ್ಕ ಅಳಿಲು ಸೇವೆ. ಯಾಕೆಂತ ಹೇಳಿದರೆ, ಜಾನಪದ ಹಾಡುಗಳು ನಶಿಸಿ ಹೋಗುತ್ತವೆ. ಆ ಒಂದು ಅದನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳಿ ನಾವೊಂದು ಆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸೀತಾ ಕಲ್ಯಾಣ ಅಂದರೆ ಸೀತೆ ಮತ್ತು ರಾಮನ ಮದುವೆ ಆಗುವಂಥ ಸಂದರ್ಭದಲ್ಲಿ ಧಾರೆಯನ್ನು ಎರೆದುಕೊಡುವಂಥ ಹಾಡನ್ನು ಹಾಡ್ತಾ ಇದ್ದೀನಿ. ನೀವು ಕೂಡ ಈ ಹಾಡನ್ನು ಧ್ವನಿಗೂಡಿಸ್ಬೋದು. ನೀವು ಸಹ ಹಾಡಿ, ಮತ್ತೊಂದು ಅನ್ನು ನನ್ನೊಂದಿಗೆ ನೀವು ಸಹ ಹಾಡಬಹುದು. ದಾರೆ ನೆರಿವೋರ್ಯಾರೇ ಅವರ ಪೈಯುನು ಬಾರ ಹೇಳೆ, ಮುತ್ತಿನ ಗಿಂಡೆವರ ಹೆಗಲ ಮೇಲೆ, ಮುತ್ತಿನ ಪಂಚವರ ಹೆಗಲ ಮೇಲೆ. ದಾರೆ ನೆರಿವೋರ್ಯಾರೇ ಅವರ ಪೈಯುನು ಬಾರ ಹೇಳೆ, ಮುತ್ತಿನ ಗಿಂಡೆವರ ಹೆಗಲ ಮೇಲೆ, ಸಾಲಿ ಪಂಚವರ ಹೆಗಲ ಮೇಲೆ, ಮುತ್ತಿನ ಗಿಂಡೆವರ ಹೆಗಲೆರಿದಾರೆ ನೆರುವ ತಾಯೋನು ಸಾಗಿ ಬರ ಹೇಳೆ, ತಾಯೋನು ಸಾಗಿ ಬರ ಹೇಳೆ. ದಾರೆ ನೆರಿವೋರ್ಯಾರೇ ತಾಯೋನು ಬರ ಹೇಳೆ, ಸಾಲಿ ಮುಸುಕವರ ತಲೆಯ ಮೇಲೆ, ಸಾಲಿ ಮುಸುಕವರ ತಲೆಯ ಮೇಲೆ, ಸಾಲಿಯ ಮುಸುಕವರ ತಲೆ ನೆರಿದಾರೆ ನೆರಿವ ಅಪ್ಪಯ್ಯನು ಸಾಗಿ ಬರ ಹೇಳೆ, ಅಪ್ಪಯ್ಯನು ಸಾಗಿ ಬರ ಹೇಳೆ. ದಾರೆ ನೆರಿವೋರ್ಯಾರೇ ಅವರ ಪೈಯುನು ಬರ ಹೇಳೆ, ಮುತ್ತಿನ ಗಿಂಡೆವರ ಹೆಗಲ ಮೇಲೆ, ಮುತ್ತಿನ ಪಂಚವರ ಹೆಗಲ ಮೇಲೆ. ಭಟ್ಟರು ಬಂದಾರೆ ಕೈಗಾಕಿ ಹೊಯ್ಷರೆ, ಶಾಸ್ತ್ರೇಲಿ ಮಂತ್ರಕಿ ತೋಳಿಷಾರೆ, ಶಾಸ್ತ್ರೇಲಿ ಮಂತ್ರಕಿ ತೋಳಿಷಾರೆ. ಭಟ್ಟರು ಬಂದಾರೆ ಕೈಗಾಕಿ ಹೊಯ್ಷಾರೆ, ಭೂಮಿಗೂ ಚಲ್ಲರಿಸಿ ನೀಲಿಶಾರೆ, ಭೂಮಿಗೂ ಚಲ್ಲರಿಸಿ ನೀಲಿಶಾರೆ, ಭೂಮಿಗೂ ಚಲ್ಲರಿಸಿ ನಿಲಿಶಾರೆ ಬಾಟರು, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ. ದಾರಿ ನೆರಿವೋರ್ಯಾರೇ ಅವರೌನು ಬಾರ ಹೇಳೆ, ಮುತ್ತಿನ ಸರಗವರ ತಲೆಯ ಮೇಲೆ, ಮುತ್ತಿನ ಸರಗವರ ತಲೆಯ ಮೇಲೆ. ಬಾಲುನು ಕೈ ಮೇಲಾಗಿ ಬಾಲೆಯ ಕೈ ಕೇಳಾಗಾಗಿ, ತೆಂಗಿನ ಕಾಯೇ ನಡಗಿಟ್ಟು, ತೆಂಗಿನ ಕಾಯೇ ನಡಗಿಟ್ಟು, ತೆಂಗಿನ ಕಾಯೇ ನೆಡಗಿಟ್ಟು ಬಾಟರು, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ. ಬಾಲೆಯ ಕೈ ಕೆಳಗಾಗಿ ಬಾಲುನು ಕೈ ಮೇಲಾಗಿ, ತೆಂಗಿನ ಕಾಯೇ ನೆಡಗಿಟ್ಟು, ತೆಂಗಿನ ಕಾಯೇ ನೆಡಗಿಟ್ಟು, ತೆಂಗಿನ ಕಾಯೇ ನೆಡಗಿಟ್ಟು ಬಾಟರು, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ, ಶಾಸ್ತ್ರೇಳಿ ಮಂತ್ರಕ್ಕಿ ತೋಳಿಶಾರೆ. ದಾರೆ ನೆರಿವೋರ್ಯಾರೇ ಅವರ ಪೈಯುನು ಬಾರ ಹೇಳೆ, ಸಾಲಿ ಪಂಚವರ ಹೆಗಲ ಮೇಲೆ, ಮುತ್ತಿನ ಶರಗವರ ತಲೆಯ ಮೇಲೆ, ಮುತ್ತಿನ ಶರಗವರ ತಲೆಯ ಮೇಲೆ. ಧನ್ಯವಾದಗಳು.